Hotel Om Residency ಒಂದು ಪರಿಪೂರ್ಣ ರೆಸಿಡೆನ್ಸಿ. ಪಾರ್ಟಿ ಮತ್ತು ಮನೋರಂಜನೆಗಾಗಿ ಉತ್ತಮ ಸ್ಥಳಾವಕಾಶ. ಕಾನ್ಫರೆನ್ಸ್ ಹಾಲ್, ಫ್ಯಾಮಿಲಿ ಡೈನಿಂಗ್, ಗುಣಮಟ್ಟದ ಆಹಾರ, ಅಲ್ಪೋಪಹಾರ, bar lawn, A C deluxe, super deluxe ರೂಮ್ಗಳು, open garden ಸೌಲಭ್ಯ. ಮಿರಜ್ ಮೈಶಾಳ್ ರೋಡ್, ಓಂ ಪೆಟ್ರೋಲಿಯಂ ಹತ್ತಿರ, ವಿಜಯನಗರ್, ಮೈಶಾಳ್, ತಾಲೂಕಾ ಮಿರಜ್, ಜಿಲ್ಲಾ ಸಾಂಗ್ಲಿ. ಸಂಪರ್ಕ nine zero four nine zero one four one seven one ಮತ್ತು double nine seven five four three eight one seven one. ಬಾವನಸವದತ್ತಿಯಲ್ಲಿ ಚಾರುಕೀರ್ತಿ ಭಟ್ಟಾರಕ ಶ್ರೀಗಳ ಪ್ರಥಮ ಪುಣ್ಯಸ್ಮರಣೆ. ಸಮಾಜದಲ್ಲಿ ಸ್ವಾಮೀಜಿಗಳ ಕೊಡುಗೆ ಅಪಾರ: ಬಾಹುಬಲಿ ಉಪಾಧ್ಯೆ. ಧಾರ್ಮಿಕ, ಶೈಕ್ಷಣಿಕ, ಆರೋಗ್ಯ ಮತ್ತು ಸಾಹಿತ್ಯ ಕ್ಷೇತ್ರದಲ್ಲಿ ಕರ್ಮಯೋಗಿ ಭಟ್ಟಾರಕ ಸ್ವಾಮೀಜಿಯವರ ಕೊಡುಗೆ ಅಪಾರವಾಗಿದೆ ಎಂದು ಅರ್ಚಕರಾದ ಬಾಹುಬಲಿ ಉಪಾಧ್ಯೆ ಹೇಳಿದ್ದಾರೆ. ಅವರು ರಾಯಬಾಗ್ ತಾಲೂಕಿನ ಬಾವನಸವದತ್ತಿ ಗ್ರಾಮದಲ್ಲಿ ಒಂದು ಸಾವಿರದ ಎಂಟು ದಿಗಂಬರ ಜೈನ ಬಸದಿಯಲ್ಲಿ ಶ್ರವಣಬೆಳಗೊಳದ ಚಾರುಕೀರ್ತಿ ಭಟ್ಟಾರಕ ಸ್ವಾಮೀಜಿಯವರ ಪ್ರಥಮ ಪುಣ್ಯಸ್ಮರಣೆ ಕಾರ್ಯಕ್ರಮದಲ್ಲಿ ಮಾತನಾಡುತ್ತಿದ್ದರು.
ಶ್ರವಣ ಬೆಳಗೊಳ ಜಗದ್ಗುರು ಕರ್ಮಯೋಗಿ ಚಾರುಕೀರ್ತಿ ಭಟ್ಟಾರಕ ಪಟ್ಟಾಚಾರ್ಯ ಮಹಾಸ್ವಾಮೀಜಿಯವರ ಇವತ್ತಿಗೆ ಒಂದು ವರ್ಷ ಸಮಾಧಿಯಾದ ಒಂದು ವರ್ಷ ಆಯಿತು. ಈ ವರ್ಷ ಪುಣ್ಯತಿಥಿ ಏಕ್ ಹಜಾರ್ ಆಟ್ ಪಾರ್ಶ್ವನಾಥ ದಿಗಂಬರ್ ಜೈನ ಮಂದಿರ ಸೌಂದತ್ತಿ ಮೂಳಾಯಿ ಪಾರ್ಶ್ವನಾಥ ತೀರ್ಥಂಕರದ ಪಂಚಾಮೃತ ಅಭಿಷೇಕ, ಗೊಮಟೇಶ್ವರ ಬಾಹುಬಲಿ ಭಗವಾನ್ ಪರ ಮಹಾಮಸ್ತಕಾಭಿಷೇಕ, ಶಾಂತಿಧಾರ ಆಕೇಶಿಂದ ಗುರುಗಳದ ವಿನಯಾಂಜಲಿ ಸಲುವಾಗಿ ಈ ವರ್ಷ ಪುಣ್ಯತಿಥಿ ಸೌಂದತ್ತಿ ಗ್ರಾಮದಲ್ಲಿ ಸಮಸ್ತ ಶ್ರಾವಕ ಶ್ರಾವಕರ ಉಪಸ್ಥಿತಿಯಲ್ಲಿ ಮಾಡ್ತಾ ಇದ್ದೀವಿ. ಅವರಿಗೆ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳಿ.
ಮೊದಲಿಗೆ ಅರ್ಚಕರಾದ ಬಾಹುಬಲಿ ಉಪಾಧ್ಯೆ ಶ್ರಾವಕ ಅಣ್ಣಾಸಾಹೇಬ್ ಕೂಗೆಯವರಿಂದ ಪಾರ್ಶ್ವನಾಥ ಭಗವಾನರಿಗೆ ಪಂಚಾಮೃತ ಅಭಿಷೇಕ, ಬಾಹುಬಲಿ ಭಗವಾನರಿಗೆ ಮಸ್ತಾಭಿಷೇಕ, ಶಾಂತಿದಾರ ಮತ್ತು ಭಟ್ಟಾರಕ ಸ್ವಾಮೀಜಿಯವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಲಾಯಿತು.
ನಮೋಕಾರ ಮಂತ್ರ ಪಠಣ ಮಾಡಿ ಆರತಿ ಬೆಳಗಲಾಯಿತು.
ಸನ್ಮತಿ ಕರುಣಿಸು ಚಾರು ಕೀರ್ತೀಶ್ವರ ದೇವ, ಚಾರು ಕೀರ್ತೀಶ್ವರ ದೇವ, ದಿವ್ಯ ಚಾರಣವ ಪೂಜಿಪೆ ದೇವ ಶ್ರೀ ಗುರು ಮುನಿನಾಥನೇ.
ಈ ಸಂದರ್ಭದಲ್ಲಿ ದಾದಾ ಮಗ್ದುಮ್, ಅಶೋಕ್ ಕೂಗೆ, ಬಾಹುಬಲಿ ಜನಾಜ್, ಅಶೋಕ್ ಸಾಂಗ್ಲೆ, ಕಾಕಾ ಜನಾಜ್, ಏಗನಾ ಕೂಗೆ, ಅಜಿತ್ ಮಹಾಜನ್, ಉತ್ತಮ್ ಕಾಮಗೌಡ ಸೇರಿದಂತೆ ಜೈನ ಸಮಾಜದ ಶ್ರಾವಕ ಶ್ರಾವಕಿಯರು ಉಪಸ್ಥಿತರಿದ್ದರು.
ಚಾರು ಕೀರ್ತೀಶ್ವರ ದೇವ, ಚಾರು ಕೀರ್ತೀಶ್ವರ ದೇವ. ಓಂ ಹ್ರೀಂ ಶ್ರೀಂ ಕ್ಲೀಂ ಐಮರಂ ಶ್ರೀ ಚಾರು ಕೀರ್ತಿ ಜಗದ್ಗುರು ಕರ್ಮಯೋಗಿ ಚಾರು ಕೀರ್ತಿ.
ಪಂಚ್ ನ್ಯೂಸ್ಗಾಗಿ ಬಾವನಸವದತ್ತಿಯಿಂದ ಸಂತೋಷ್ ಗಿರಿ.